ನಾವು ಇಲ್ಲಿ ನಾನು ಒಬ್ಬ ನಿರ್ಮಾಪಕನಾಗಿ ನಿರ್ಮಾಪಕರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ಅಷ್ಟೇ. ಬೇರೆ ಬೇರೆ ಮಾತಾಡೋಕ್ಕೆ ಹೋದರೆ ದಿನಗಟ್ಟಲೆ ಮಾತಾಡಬೇಕಾಗತ್ತೆ. ಶೂಟಿಂಗ್ ಮಾಡೋದು ಒಂದು ದೊಡ್ಡ ಕಷ್ಟನೇ ಇಲ್ಲ ಸರ್. ನಾನು ಹೇಳ್ತೀನಿ, ನಾಳೆ ಬೆಳಗ್ಗೆ ನಾನು ಬೇಕಾದ್ರೆ ಫಿಲಮ್ ಶುರು ಮಾಡ್ತೀನಿ. ಇದೇ ನನ್ನ ಫಿಲಮ್ಗಳು ಇಪ್ಪತ್ತು ವರ್ಷದಿಂದ ಬಂದಿದ್ದರೆ ನನಗೆ ಗೊತ್ತು, ಒಂದು ಫಿಲಮ್ ನಾನು ಯಾವುದು ಆ್ಯಾವ್ರೇಜ್ ಫಿಲಮ್ ಅಂದರೆ ಅದು ಸೂಪರ್ ಹಿಟ್ ಆಗ್ತಿತ್ತು. ಯಾಕೆ ಅಂದರೆ ಅದು ಟೆಕ್ನಾಲಜಿ ಬಳಸಿದ್ದು, ಸಿ ಸಿ ಟಿ ವಿದು.
ನಿರ್ದೇಶಕರಿಂದ ಆಗುವ ಸಮಸ್ಯೆ ಹೌದು, ಮ್ಯಾನೇಜರ್ನಿಂದ ಆಗುವ ಸಮಸ್ಯೆ ಇದೆ, ಇನ್ನೊಂದಿದೆ, ಮಗದೊಂದಿದೆ. ನಮ್ಮಂಥ ಮಾಧ್ಯಮದಿಂದವರು ಕೆಲವರು ತ ಹಾದಿ ತಪ್ಪಿಸೋರಿದ್ದಾರೆ, ಎಲ್ಲರೂ ಇದ್ದಾರೆ ಸರ್. ನಿರ್ಮಾಪಕರ ಸಂಘದವ್ರು ಏನು ಕೂತ್ಕೊಂಡು ಏನು ಮಾಡ್ತಿದ್ದಾರೆ?
ಅದು ನನಗೆ ಗೊತ್ತಿಲ್ಲ, ಅಲ್ಲ ಕೇಳೋರಂತೆ.
ಹಾಂ ನೋಡಿ, ಕೆಲವು ಸರಿ ಏನು ಗೊತ್ತಾ, ನಾನು ಹೇಳೋದು, ನಿರ್ಮಾಪಕರು ಕಳ್ಕೊಂಡ ಕಥೆಯನ್ನು ಕೇಳಿದಾಗ ನಮಗೂ ವ್ಯಥೆ ಆಗ್ತದೆ.
ಓಕೆ,
ನಾನು ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದನ್ನೇ ಸಿಕ್ಕ ಸಿಕ್ಕದಲ್ಲಿ ಇದರ ಎಜುಕೇಟ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಹೌದು.
ನಾನು ಹೇಳೋದು, ನಿರ್ಮಾಪಕರ ಸಂಘದ ಮೂಲಭೂತವಾದಂಥ ಆಶಯ ಏನು? ನಿರ್ಮಾಪಕನಿಗೆ ಹಿತವನ್ನು ಕಾಯುವುದು ಆ ಸಂಸ್ಥೆಯ ಆಶಯ ಆಗಬೇಕು, ಹೌದಲ್ಲ?
ನೀವು ಒಂದು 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 ನಮ್ಮ ಇವಾಗ ಅಧ್ಯಕ್ಷರನ್ನು ಒಂದು ಇಂಟರ್ವ್ಯೂ ಮಾಡಬಹುದಲ್ಲ ತಾವು ಇದ್ರ ಬಗ್ಗೆ?
ಅಲ್ಲಲ್ಲ, ಮಾಡೋಣ. ನಾನು ಹೇಳುದು ಹಾ ನಿರ್ಮ ಈಗ ಪರಭಾಷಾ ಸಿನಿಮಾ, ಈಗ ಒಂದು ಪರಭಾಷಾ ಸಿನಿಮಾಕ್ಕಿಲ್ಲಿ ಒಂಬೈನೂರು ಚಿಲ್ಲರೆ ಸೀಟ್ ಇದು ಸಿಗ್ತದೆ ಥಿಯೇಟ್ರು.
ಅಲ್ಲ, ಮಾಡಲೇಬೇಕಾಗತ್ತೆ ತಾವು, ಯಾಕೆಂದರೆ ಹೌದು,
ಗೋಸ್ಟ್ ಅಂತ ಶಿವಣ್ಣನಂತ ಸಿನಿಮಾಕ್ಕೆ ಇನ್ನೂರೈವತ್ತು ಥಿಯೇಟ್ರ್ ಸಿಗುವುದಿಲ್ಲ.
ನಾನೇ ಬರ್ದಿದ್ದೀನಿ ಸರ್, ನಾನೇ ಬರ್ದಿದ್ದೀನಿ ಅದೇ ನೋಡಿ.
ಹಾ ಆಯ್ತಾ, ನಾನು ಅದರ ಬಗ್ಗೆ ಕಟುವಾಗಿ ಮಾತಾಡಿದ್ದೇನೆ, ಆದರೆ ಯಾರು ಅದನ್ನು ಮಾತಾ ಕೇಳುವುದೂ ಇಲ್ಲ, ಅದಕ್ಕೆ ಚೇಂಬರ್ನವರು ಅದಕ್ಕೆ ಮಾತಾಡೋದಿಲ್ಲ, ಏನು ಮಾಡೋದಿಲ್ಲ.
ಹೌದು, ಇಲ್ಲ, ಅನೇಕ ಬದಲಾವಣೆಗಳು ತಾವು ಹೇಳ್ದಂಗೆ ಇಲ್ಲಿ ಆಗಬೇಕು ಅನ್ನೋದು ಸತ್ಯ. ಯಾಕೆಂದರೆ ನಾನು ಹೇಳ್ತೀನಲ್ಲ ಸರ್, ಹಣಕ್ಕೆ ಅದರದ್ದೇ ಆದ ಒಂದು ಬೆಲೆ ಇದೆ, ಅದನ್ನು ಲಕ್ಷ್ಮಿ ಅಂತ ನಾವು ಹೇಳ್ತೀವಲ್ವಾ?
ಆಮೇಲೆ ಹೌದು, ಆಮೇಲೆ ಕೆಲವರಿಗೆ, ಕೆಲವು ನಿರ್ಮಾಪಕರಿಗೆ, ನಿರ್ಮಾಪಕರು ಅಂತ ಬರುವವರಿಗೆ ವೈಯಕ್ತಿಕವಾದ ಕೆಲವು ದೌರ್ಬಲ್ಯಗಳಿರ್ತವೆ.
ಹಾಂ,
ಆ ದೌರ್ಬಲ್ಯವನ್ನು ಮುಂದಿಟ್ಟುಕೊಂಡು ಅದನ್ನು ಎನ್ಕೇಶ್ ಮಾಡುವಂತ ಮತ್ತೊಬ್ಬನು ಇರ್ತಾನೆ, ಗೊತ್ತಾಯ್ತಾ? ಆಮೇಲೆ ಕಳ್ಕೊಂಡೆ ಅಂತ ಕೂಗುದು ಕೊನೆಗೆ.
ಬಣ್ಣದ ಲೋಕ, ಬಣ್ಣದ ಲೋಕ ಸರ್ ನೀವು ಹೇಳ್ತಾ ಇರೋದು ಅತೀ.
ಹಾ ಹಾ ಕಳ್ಕೊಂಡವ್ರ ಬಗ್ಗೆ ನಮಗೆ ವ್ಯಥೆ ಇದೆ, ಕಳ್ಕೊಂಡವ್ರ ಬಗ್ಗೆ ಕಳಕಳಿ ಇದೆ, ಕಳ್ಕೊಂಡವ್ರ ಬಗ್ಗೆ ಅತ್ಯಂತ ನೋವಿದೆ. ಮತ್ತೆ ಅದು ಕಣ್ಣಿಗೆ ಕಾಣ್ತಾ ಇದೆ. ಮುನ್ನೂರು ಚಿಲ್ಲ ಸಿನಿಮಾ ಚಿಲ್ಲರೆ ಬರ್ತದೆ, ಅದರಲ್ಲಿ ಐದು ಆರು ಸಿನಿಮಾ ಗೆಲ್ತದೆ. ಇಷ್ಟಾಗಿಯೂ ಇನ್ನೂ ನಿರ್ಮಾಪಕರಿಗೆ ಬರ್ತದೆ, ಇನ್ನೂ ಆ ಬೆಂಕಿಗೆ ಬಂದು ಈ ಹಾತೆ ಹಾಗೆ ಹುಳುಗಳ ಹಾಗೆ ಬೀಳ್ತವೆ ಅಂತಾದರೆ
ತಮ್ಮ ಮಾತು ಅಲ್ಲ, ನಿಜ ತಾವು ಹೇಳ್ತಾ ಇರೋದು ಎಲ್ಲವೂ ಸಹ ಇಲ್ಲಿದೆ ಸರ್, ಯಾವುದೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಇದರ ಕಥೆ ಏನು ಅಂತ.
ಓಕೆ, ಏನು ನ್ಯಾ
ಸಾಂಸ್ಥಿಕ ಸ್ವರೂಪದ ಯಾವ ಸಂಸ್ಥೆಗಳು ಸರಿ ಇಲ್ಲ ಸರ್, ನಾನು ಇಷ್ಟನೇ ಹೇಳಬಲ್ಲೆ. ಯಾವ ಸಾಂಸ್ಥಿಕ ಸ್ವರೂಪದ ಸಂಸ್ಥೆಗಳು ಅಂತ ಇವತ್ತು ಕನ್ನಡ ಚಿತ್ರರಂಗವನ್ನು ಕಾಪಾಡಬೇಕು ಅನ್ನುವಂಥ ಧ್ಯೇಯೋದ್ದೇಶಗಳಲ್ಲಿ ಹುಟ್ಕೊಂಡಿದೆಯೋ, ಅದು ಚೇಂಬರ್ನಿಂದ ಹಿಡಿದು ನಿರ್ದೇಶಕರ ಸಂಘದಿಂದ ಹಿಡಿದು ನಿರ್ಮಾಪಕರ ಸಂಘದಿಂದ ಹಿಡಿದು ಪ್ರತಿಯೊಂದು ಸಂಘವು ತನ್ನ ಮೂಲಭೂತವಾದಂಥ ಆಶಯದ ಇಟ್ಟುಕೊಂಡು ಕೆಲಸ ಮಾಡ್ತಾ ಇಲ್ಲ. ಎಲ್ಲಿ ಚಿತ್ರರಂಗದ ಒಂದು ಧ್ವನಿಯನ್ನ ಇವತ್ತು ನಿರ್ಮಾಪಕರ ಸಂಘದವರು ಒಂದು ಧ್ವನಿ ಎತ್ತಿದ್ರೆ ಇಡೀ ಚಿತ್ರರಂಗ ಯಾರು ಕೇಳ್ತಾರ? ಚೇಂಬರಿಗೆ ಇವತ್ತು ಇಡೀ ಚಿತ್ರರಂಗ ನಿರ್ವ ನಿರ್ ನಿರ್ವಹಿಸುವಂಥ ನಿಗ್ರಹಿಸುವಂಥ ತಾಕತ್ತಿದೆಯಾ? ಎಲ್ಲಿದೆ ಸರ್? ಪರಭಾಷೆಯಲ್ಲಿ ನೋಡಿ, ಪ್ರಕಾಶ್ ರೈನವರಂಥವ್ರನ್ನೇ ಬ್ಯಾ ಇದು ಮಾಡ್ತಾರೆ, ಬ್ಯಾನ್ ಮಾಡ್ತಾರೆ ಅವರು, ಕೇರ್ ಮಾಡೋದಿಲ್ಲ ಅವರು. ಇಲ್ಲಿ ಮಾಡಿ ನೋಡುವ.
ಇಲ್ಲ, ನೀವು ಈ ವಿಚಾರವಾಗಿ ಒಳ್ಳೆ ವಿಚಾರನೇ ತೊಗೊಂಡಿದ್ದೀರಾ. ಯಾಕೆಂದರೆ ಇದ್ರ ಬಗ್ಗೆ ನೀವು ಇವತ್ತು ನಮ್ಮ ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿರ್ಬೋದು, ನಮ್ಮ ವಾಣಿಜ್ಯ ಮಂಡಳಿಯ ಕೆಲವು ಪದಾಧಿಕಾರಿಗಳು ಅಥವಾ ಅಲ್ಲಿನ ಅಧ್ಯಕ್ಷರು, ಅವ್ರ ಜೊತೆ ತಾವು ಇದ್ರ ಬಗ್ಗೆ ಮಾತಾಡಿ ಸರ್. ನಾವು ಮಾತಾಡ್ತಾ ಇದ್ದೀವಿ. ಯಾಕೆಂದರೆ ತುಂಬ ವಿಚಾರಗಳು ಇವತ್ತಿಂದೆಲ್ಲ ನಾವು ಕಡಿಮೆ ಕಡಿಮೆ ಅಂದರೂ ಮೂರು ವರ್ಷದಿಂದ ಸತತವಾಗಿ ಇದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಅದು ಕೆಲವು ಏನಾಗತ್ತೆ ಅಂದರೆ ನಾವು ಬರೀ ಮಾತು ಮಾತಿನಲ್ಲೇ ಮುಗ್ದೋಗ್ತಾ ಇರುತ್ತೆ.
ಆಮೇಲೆ ಯಾವುದೇ ವಿಚಾರ ಇರ್ಬೋದು ಸರ್, ಒಂದು ಕೃಷಿ ಮಾಡಬೇಕು ಅಂದರೂ ಕೃಷಿಗೆ ಅದರದೇ ಆದಂಥ ಒಂದು ಸಣ್ಣ ಅನುಭವ ಇರಬೇಕು.
ಹೌದು,
ಅದು ಈ ಅನುಭವ ಯಾರಿಗೂ ಹುಟ್ಟುತ್ತಾ ಬರೋದಿಲ್ಲ. ಅದನ್ನು ತಿಳುವಳಿಕೆ ಮಾಡ್ಕೊಳ್ಳಿಕ್ಕೆ ಅದರದೇ ಆದಂಥ ದಾರಿ ಇದೆ.
ಹಂಡ್ರೆಡ್ ಪರ್ಸೆಂಟ್ ಇದೇ ಇದೇ ಪದನ ನಾನು ಸಹ ಗಣಪತಿ ಸರ್ ನಾನೇ ಇದನ್ನು ಹೇಳ್ತಿರೋದು.
ಹಾ,
ಏನು ತಾವು ಹೇಳ್ತಿದ್ದೀರಾ ಇವಾಗ, ನಾವು ಇಲ್ಲಿ ನಾನು ಒಬ್ಬ ನಿರ್ಮಾಪಕನಾಗಿ ನಿರ್ಮಾಪಕರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ಅಷ್ಟೇ. ಬೇರೆ ಬೇರೆ ಮಾತಾಡೋಕ್ಕೆ ಹೋದರೆ ದಿನಗಟ್ಟಲೆ ಮಾತಾಡಬೇಕಾಗತ್ತೆ. ಒಬ್ಬ ನಿರ್ಮಾಪಕ ಆಗಬೇಕಂದ್ರೆ ಅವನಿಗೆ ಮಿನಿಮಮ್ ಎಕ್ಸ್ಪೀರಿಯನ್ಸ್ ಏನಿರಬೇಕು ಇಲ್ಲಿ?
ಮತ್ತೆ ಅಭಿರುಚಿ ಇರಬೇಕು ಸರ್.
ಹೌದು
ನೀವು ಸಿನಿಮಾ ನಿರ್ಮಾಪಕರಿಗೆ ನೀವು ಮೂವತ್ತೆರಡನೇ ಇಸ್ವಿಯಿಂದ ಮೂಕಿ ಚಿತ್ರದಿಂದ ಇವತ್ತಿನವರೆಗಿನ ಎಂಬತ್ತೈದು ವರ್ಷಗಳನ್ನು ನೋಡಿ, ಎಲ್ಲಿ ಒಳ್ಳೆ ಸಿನಿಮಾ ಬಂದಿದೆ ಅಲ್ಲಿ ಸದಭಿರುಚಿಯ ಒಬ್ಬ ನಿರ್ಮಾಪಕ ಅದರ ಹಿಂದೆ ಇದ್ದ. ನೆನಪಿಡಿ, ಗೊತ್ತಾಯ್ತಾ ನಿಮಗೆ?
ಹೌದು, ನಿಜ,
ಪಾರ್ವತಮ್ಮನವ್ರು ಯಾಕೆ ಸೋ ಸೋಲಿಲ್ಲ? ವೀರಸ್ವಾಮಿ ಅವ್ರು ಯಾಕೆ ಸೋಲಿಲ್ಲ? ನಾನು ಹೇಳುದು ಅವರು ನಮ್ಮ ಕೆ ಕೆ ಸಿ ಎನ್ ಗೌಡ್ರು ಹುಲಿ ಹಾಲಿನ ಮೇವಿನಲ್ಲಿ ಆನೆಯೇ ಸತ್ತೋಯ್ತು. ಕೆ ಸಿ ಎನ್ ಗೌಡ್ರು ಅಲ್ಲದೆ ಇದ್ರೆ ಇನ್ಯಾರು ಆ ಸಿನಿಮಾ ಮುಂದುವರ್ಸಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಆದ್ರೆ ಅವರು ಅದರ ತನ್ನ ಛಾತಿತನದಿಂದ ಎದ್ದು ನಿಂತರು. ನಾನು ಹೇಳುದು ನಿರ್ಮಾಪಕನಿಗೆ ಒಂದು ಅಭಿರುಚಿ, ತಿಳುವಳಿಕೆ, ತಾನೇನು ಮಾಡ್ತಾ ಇದ್ದೇನೆ, ಏನು ಮಾಡಬಾರ್ದು, ಇಷ್ಟರ ಮಟ್ಟಿನ ಒಂದು ತಿಳುವಳಿಕೆ ಇಲ್ಲದೆ ಇದ್ರೆ ಅದು ಅಂತಲ್ಲ ಸರ್, ನೀವು ಚಾ ಅಂಗಡಿ ಇಟ್ಟರು ಉದ್ಧಾರ ಆಗುದಿಲ್ಲ
ಹೌದು, ಸತ್ಯವಾದ ಮಾತನ್ನು ಹೇಳಿದ್ದೀರಾ ಸರ್.
ಅಲ್ವಾ?
ಇದನ್ನೇ ಇದನ್ನೇ ನಾನು ಸಹ ಪ್ರತಿ ಕ್ಷಣ ಕ್ಷಣಕ್ಕೂ ಹೇಳ್ತಾ ಇರೋದು.
ಅಷ್ಟು ಸುಲಭವಾಗಿ ತಗೊಂಡು ನೀವು ಇಲ್ಲಿ ಏನೋ ಒಂದು ಫಿಲಮ್ ಮಾಡಿಬಿಟ್ಟೆ ಅನ್ನೋದು, ಇವತ್ತಿನ ದಿನ ನೀವು ಮಾಡಿರೋ ಫಿಲಮ್ಮು ನಿಮ್ಮ ಪಕ್ಕದ ಮನೆಯವರಿಗೆ ಗೊತ್ತಿರಲ್ಲ. ಏನಕ್ಕೆ ಮಾಡ್ತಾ ಇದ್ದೀವಿ, ಏನಕ್ಕೆ ಇಲ್ಲಿಗೆ ದುಡ್ಡು ತಂದು ಹಾಕ್ತಾ ಇದ್ದೀವಿ, ಅದನ್ನು ತಿಳ್ಕೊಂಡು
ನಾನು ಹೇಳೋದು ಈಗ ಒಂದು ಸೋಷಿಯಲ್ ಮೀಡಿಯಾನೇ ತಗೊಳ್ಳಿ, ಪ್ರಚಾರವನ್ನೇ ತಗೊಳ್ಳಿ ಸರ್. ನಲವತ್ತೈದು ಲಕ್ಷ ಹೌದಪ್ಪ, ಆಯಿತು, ಓಕೆ, ನಲವತ್ತೈದು ಲಕ್ಷ ಐವತ್ತೇ ಕೊಡ್ತೇನೆ, ಸರಿ, ಏನು ಮಾಡ್ತಾಯಿದ್ದೆ, ಯಾರ್ಯಾರು, ಹೇಗೆ, ರಿಟರ್ನ್ಸ್ ಏನು, ನಾನು ಮಾಡಿದ್ದ ಪ್ರಚಾರ ಎಲ್ಲಿಗೆ ಮುಟ್ತದೆ, ಹೇಗೆ, ಒಂದು ಕೇಳುವ ಹಕ್ಕು ದುಡ್ಡು ಕೊಟ್ಟವನಿಗೆ ಇದೆಯಾ ಇಲ್ಲೋ?
ಇದೆ ಕೇಳುವುದಿಲ್ಲ, ಗೊತ್ತಿರಲ್ಲ.
ಮತ್ತೆ
ಕೇಳುವುದಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅದರ ತಿಳುವಳಿಕೆ ನಿರ್ಮಾಪಕನಿಗೂ ಇರಲ್ಲ, ನಿರ್ದೇಶಕರಿಗೂ ಇರುವುದಿಲ್ಲ, ಇಡೀ ಚಿತ್ರತಂಡಕ್ಕೂ ಇರುವುದಿಲ್ಲ. ಇಡೀ ಚಿತ್ರತಂಡಕ್ಕೆ ಏನಿರುತ್ತೆ ಅಂದರೆ, ಒಂದು ಫಿಲಮ್ ಮಾಡಿದ್ದೀವಿ, ಥಿಯೇಟ್ರಿಗೆ ಬರ್ತಾ ಇದ್ದೀವಿ, ಥಿಯೇಟ್ರಿಗೆ ಬರುವಾಗ ಒಂದು ದುಡ್ಡು ಖರ್ಚಾಗತ್ತೆ.
ಈ ಹೌದು, ಈ ಗ್ಲ್ಯಾಮರ್ ಆದಂಥ ಭ್ರಮಾತ್ಮಕವಾದಂಥ ಮತ್ತೆ ಇಷ್ಟು ಕೋಟಿ ಹಾಕಿದ್ರೆ ಇಷ್ಟು ಕೋಟಿ ಬರ್ತದೆ ಅನ್ನುವಂಥ ಈ ವೇಗ ಆದಂಥ ಮಾತುಕತೆಗಳಿಗೆಲ್ಲ ಬಲಿಯಾಗಿ ನಿರ್ಮಾಪಕ ತನ್ನ ಸ್ವ ಸಾಮರ್ಥ್ಯದ ದುಡ್ದ ದುಡ್ಡನ್ನು ಇಲ್ಲಿ ತಂದು ಕಳೀತಾ ಇದ್ದಾರೆ. ನಿರ್ಮಾಪಕ ಎಲ್ಲಿವರೆಗೆ ಜಾಗೃತನಾಗುವುದಿಲ್ಲ, ನಿರ್ಮಾಪಕ ಎಲ್ಲಿವರೆಗೆ ಶುದ್ಧನಾಗುವುದಿಲ್ಲ, ಯಾಕಂತಂದ್ರೆ ಬೇರೆ ಬೇರೆ ದೌರ್ಬಲ್ಯಗಳಿಗೆ ಇಲ್ಲಿ ಕಳ್ಕೊಂಡವ್ರನ್ನ ತುಂಬ ಜನ ನೋಡಿದ್ದೇನೆ, ಆಯ್ತಾ?
ಹೌದೌದು, ತುಂಬ ಜನ ತುಂಬ ಇದ್ದಾವೆ, ಉದಾಹರಣೆಗಳಿದ್ದಾವೆ, ಅವನ್ನೆಲ್ಲ ನಾವು ಹೇಳಬಾರ್ದು.
ಹಾಗಾಗಿ ಹಾ ಆಮೇಲೆ ಒಂದೇನಾಗ್ತದೆ ಗೊತ್ತಾ, ಇವತ್ತು ಈಗ ನಮ್ಮ ಈ ಕ್ಯಾಮ್ರಾದ ಹಿಂದೆ ನಿಂತ್ಕೊಂಡು ಒಬ್ಬ ನಮ್ಮ ಹುಡುಗನೇ ಇದ್ದಾನೆ ಅಂತ ಇಟ್ಕೊಳ್ಳಿ, ಇವತ್ತು ಅವನು ಹೀಗಿದ್ದಾನೆ, ನಾಳೆ ಅವನಿಗೆ ಒಂದು ಕೋಟಿ ರೂಪಾಯಿ ಅಥವಾ ಎರಡು ಕೋಟಿ ರೂಪಾಯಿ ಹಾಕಿ ಸಿನಿಮಾ ಮಾಡ್ತೇನೆ ಅಂತ ಒಂದು ಘೋಷಣೆ ಮಾಡ್ತಾನೆ. ನಾಡ್ದು ಬೆಳಗ್ಗೆ ಒಂದು ಪೇಪರ್ನಲ್ಲಿ ಮುಖಪುಟ ಬರ್ತದೆ, ಇಷ್ಟು ಬೇಗ ಪ್ರಚಾರಕ್ಕೆ ಬರುವಂತ ಇನ್ನೊಂದು ದಂಧೆಯೇ ಇಲ್ಲ ಅಂತ. ಇದೆಲ್ಲವೂ ಇಲ್ಲಿ ಆಕರ್ಷಿಸ್ತದೆ. ಸೊ ನಾನು ಹೇಳುದು, ಅವನ ತಿಳುವಳಿಕೆಯನ್ನು ಅವನು ಮಾಡ್ಕೊಳ್ಳದೆ ಇದ್ರೆ, ಅವನ ದುಡ್ಡಿನ ಬಗ್ಗೆ ಅವನು ಜಾಗ್ರತೆ ಮಾಡ್ಕೊಳ್ಳದೆ ಇದ್ರೆ, ಈಗ ಮತ್ತೆ ನೀವು ಹೇಳಿದ ಎಲ್ಲವೂ ಒಪ್ತೇನೆ ನಾನು. ನಿರ್ದೇಶಕರಿಂದ ಆಗುವ ಸಮಸ್ಯೆ ಹೌದು, ಮ್ಯಾನೇಜರ್ನಿಂದ ಆಗುವ ಸಮಸ್ಯೆ ಇದೆ, ಇನ್ನೊಂದಿದೆ, ಮಗದೊಂದಿದೆ, ನಮ್ಮಂಥ ಮಾಧ್ಯಮದಿಂದವರು ಕೆಲವರು ತ ಹಾದಿ ತಪ್ಪಿಸೋರಿದ್ದಾರೆ, ಎಲ್ಲರೂ ಇದ್ದಾರೆ ಸರ್,
ಹೌದು
ಆಯ್ತಾ? ಊರು ಅಂದಮೇಲೆ ಎಲ್ಲರೂ ಇರ್ತಾರೆ, ವ್ಯವಹಾರ ಆದ್ಮೇಲೆ ಎಲ್ಲರೂ ಇರ್ತಾರೆ. ಆದ್ರೆ ನಾನು ಹೇಳುದು, ಸ್ವತಃ ದುಡ್ಡು ಹಾಕುವವನಿಗೆ ತಲೆ ಬಿಡುವ, ಇಷ್ಟು ಕಳ್ಕೊಂಡ ಮೇಲೂ ಇಂಥ ಕಳ್ಕೊಂಡವ್ರ ಕತೆ ನೀವು ಬರೀತಾ ಇದ್ದೀರಿ, ಆದ್ರೂ ಒಬ್ಬ ಹೊಸ ಹೊಸೊಬ್ಬರು ಬಂದು ಬೀಳ್ತಾನೆ ಇದ್ದಾರಲ್ಲ.
ಹೌದು ಸರ್, ಈ ವಾರನೂ ಎಂಟು ಫಿಲಮ್ಮು, ಮುಂದಿನ ವಾರ ಎಂಟು ಫಿಲಮ್ಮು.
ಹಾ, ಮತ್ತೆ ಎಂಟು ಫಿಲ್ಮು ಹತ್ತು ಸಿನಿಮಾ ನೋಡಿ, ಪ್ರ ಪರಭಾಷೆ ಎಲ್ಲ ಸಿಕ್ಕಿದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಿನಿಮಾ ಬಿಡುಗಡೆ ಆಗ್ತದೆ ಒಂದು ವಾರ.
ಹೌದು,
ಈ ಬಿಡುಗಡೆಯಾಗುವುದನ್ನು ತಹಬಂದಿಗೆ ತಂದು ಒಂದು ಕರೆಕ್ಟಾಗಿ ಸ್ಕ್ರೂಟಿನೈಸ್ ಮಾಡಲಿಕ್ಕೆ ಚೇಂಬರ್ಗೆ ಆಗ್ತಾ ಇಲ್ಲ.
ಅದನ್ನು ತಾವು ಮಾತಾಡುವಂತೆ ಮಾತಾಡಲೇಬೇಕು ಈ ವಿಚಾರನ ನೀವು.
ಮತ್ತೆ ಹೆಂಗೆ ನೀವು ಸಿನಿಮಾ ಗೆಲ್ಲಬೇಕು ಹೇಳಿ?
ಅಲ್ಲ, ಕಷ್ಟ ಇದೆ.
ಆಮೇಲೆ ಪ್ರಮೋಷನ್ ಏನಾಗಿದೆ, ಈಗ ನಾನೇ ಹೋಗ್ತೇನೆ ರೀ, ನಾನು ಹೋದಾಗ ಸರ್ ಇತಿಹಾಸದಲ್ಲಿ ಮಾಡಲಿಲ್ಲ ಸರ್ ಅಂತ ಸಬ್ಜೆಕ್ಟ್ ಮಾಡಿದ್ದೇನೆ ಸರ್.
ನಾನು ಚಾಲೆಂಜ್ ಮಾಡ್ತೇನೆ ಸರ್ ಅಂತ ಅಂತಾನೆ ಅವನು. ನಾನು ಅದನ್ನು ಏನು ಚಾಲೆಂಜ್ ಮಾಡಲಿ ಹೇಳಿ? ನನಗದ್ರೆ ಸಿನಿಮಾ ಗೊತ್ತಿಲ್ಲ, ತಲೆ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ. ಆಮೇಲೆ ಸಿನಿಮಾದ ಬಗ್ಗೆ ವಿಮರ್ಶೆ ಮಾಡಿದ್ರೆ ಒಂದು ಕೋಟಿ ಮಾನನಷ್ಟ ಹಾಕಿದ್ದಾರೆ ನನ್ನ ಮೇಲೆ. ಇವತ್ತು ಮಾನನಷ್ಟ ಹಾಕ್ತಾರೆ, ಈ ಲೆವೆಲ್ ಬರ್ತಾರೆ. ನೀವು ಸಿನಿಮಾ ಒಳ್ಳೇದು ಮಾಡಬೇಕು ಅಂತ ಹೇಳೋದು ತಪ್ಪು ಇವತ್ತು.
ಹೌದು,
ಹಾಂ,
ಎಲ್ಲವೋ ನಡೀತಾ ಇದ್ದಾವೆ,
ಸೊ ನಾನು ಹೇಳೋದು ಈ ಕಳ್ಕೊಂಡವರ ಕತೆ ಶೇಕಡ ತೊಂಬತ್ತೈದು ಇದೆ ಅಂತ ನೀವು ಹೇಳ್ತಾ ಇದ್ದೀರಿ, ಆದರೂ ಬುದ್ಧಿ ಬರುವುದಿಲ್ಲ ಅಂದರೆ?
ಗೊತ್ತಿಲ್ಲ ಸರ್.
ಅಥವಾ ಬುದ್ಧಿ ಬರಲಿಲ್ಲ ಆಯಿತು, ಓಕೆ, ಅಮಾಯಕ ಅವನು, ಅವನಿಗೇನೋ ಒಂದು ಯಾವುದೋ ಒಂದು ತೆವಲೋ, ಯಾವುದೋ ಒಂದು ಆಸೆಯೋ, ಯಾವುದೋ ಒಂದು ಇದೋ ಬಂದ ಅಂತಲೇ ಇಟ್ಕೊಳ್ಳೋಣ.
ಇಲ್ಲ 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 ಸರ್, ಒಂದು ಒಂದು ಇಲ್ಲಿ ಎಲ್ಲರಿಗೂ ಸಹ ಅದು ಇರುವುದಿಲ್ಲ ಸರ್. ಅಂದರೆ ಪರ್ಸ್ ಪರ್ಸೆಂಟ್ ಸಣ್ಣ ಪರ್ಸೆಂಟ್ ಅದನ್ನು ಬಿಟ್ಟು ಅದನ್ನು ಬಿಟ್ಟು ನಾನು ಮಾತಾಡ್ತೀನಿ.
ಅಲ್ಲ, ಅದರ ಪರ್ಸೆಂಟೇಜ್ ಸಣ್ಣದು ಸಣ್ಣದು ಸಣ್ಣದು. ಹಾಂ,
ಏನು ತೊಂಬತ್ತೈದರಲ್ಲಿ ನೀವೇ ಎಷ್ಟೋ ಇಟ್ಕೊಂಬಿಡಿ ಸರ್ ಆ ಕಡೆಗೆ. ನನ್ನ ಪ್ರಕಾರ ನಾನು ಒಂದು ಎಂಬತ್ತು ಜ ಎಂಬತ್ತೈದು ಜನನ ಈ ಕಡೆ ಇಟ್ಕೊಂಡಿರ್ತೀನಿ. ಎಂಬತ್ತೈದು ಜನ ಏನು ತೊಂಬ ತೊಂಬತ್ತೈದು ಅಂದರೆ ಹತ್ತನ ಆ ಕಡೆಗೆ ಇಟ್ಕೊಳ್ಳಿ, ಇನ್ನು ಎಂಬತ್ತೈದರಲ್ಲಿ ಅವರಿಗೆ ಇದು ಏನು ಬೇಕಾಗಿಲ್ಲ. ತಾವು ಹೇಳಿದ್ದಂಥ ಒಂದು ಪದಗಳು ಅದರಲ್ಲಿ ಇರಲ್ಲ. ಆದರೆ ಅವ್ರಿಗೊಂದು ಫಿಲಮ್ ಮಾಡಬೇಕು ಅನ್ನೋದು ಬಂದಿರುತ್ತೆ. ಬಟ್ ಫಿಲಮ್ ಅಂದರೆ ಏನು, ಸಿನಿಮಾ ಅಂದರೆ ಏನು, ಸಿನಿಮಾ ಮೇಲೆ ದುಡ್ಡು ಹಾಕಿದ್ರೆ ಏನಾಗುತ್ತೆ, ಅದು ಎಲ್ಲಿಂದ ಹಿಂದಕ್ಕೆ ಬರುತ್ತೆ, ಹೇಗೆ ಬರುತ್ತೆ, ಏನೇನಿದೆ ಇದರ ಟೋಟಲ್ ಪ್ರೋಸೆಸ್ಸು. ಶೂಟಿಂಗ್ ಮಾಡೋದು ಒಂದು ದೊಡ್ಡ ಕಷ್ಟನೇ ಇಲ್ಲ ಸರ್. ನಾನು ಹೇಳ್ತೀನಿ, ನಾಳೆ ಬೆಳಗ್ಗೆ ನಾನು ಬೇಕಾದ್ರೆ ಫಿಲಮ್ ಶುರು ಮಾಡ್ತೀನಿ
ಈಗ ಶೂಟಿಂಗ್ ಮಾಡೋದು ದೊಡ್ಡ ಸಂಗತಿ ಅಲ್ಲ, ಮಾಡಿದ ಶೂಟಿಂಗ್ ಸಿನಿಮಾ ಬಿಡುಗಡೆ ಮಾಡೋದು ಕಷ್ಟ.
ಅಷ್ಟೇ. ಬಿಡುಗ ಬಿಡುಗಡೆ
ಸಾಫ್ಟ್ವೇರ್ ಇಂಜಿನಿಯರ್, ಸಾಫ್ಟ್ವೇರ್ ಕಂಪನಿ ನಡೆಸ್ಕೊಳ್ತಾ ಇದ್ದಂಥ ಒಬ್ಬ ನನ್ನ ಗೆಳೆಯನೇ ಕೊನೆಗೆ ಹೋಟೆಲ್ ಮಾಡಬೇಕಾಯ್ತು. ಹೋಟೆಲ್ಲು ಏನೋ ತೊಂದರೆ ಆಗಿ ಎಂತೆಂಥದ್ದು ಆಗಿದೆ ಅವ್ರ ಕತೆ.
ನಿಜ
ನಾನು ಹೇಳೋದು ಇಂಥ ಎಜುಕೇಟೆಡ್ಗಳು ಹಿಂಗೆ ಮೋಸ ಹೋಗ್ತಾರಲ್ರಿ.
ತುಂಬಾ. ಹೋದ ವಾರ ಒಂದು ಫಿಲಮ್ ನಮ್ಮ ಹುಡುಗಂದ, ನೀವು ಸಾಫ್ಟ್ವೇರ್ ಇಂಜಿನಿಯರ್ ಅಂದ್ರಲ್ಲ, ಅವರದ್ದೇ ಮಾಡಿದರು. ನಾಲ್ಕು ಮಲ್ಟಿಪ್ಲೆಕ್ಸ್. ಅದು ಆ ನಾಲ್ಕು ಮಲ್ಟಿಪ್ಲೆಕ್ಸ್ ತೊಗೊಳಕ್ಕೂ ಭಾರಿ ಕಷ್ಟ. ಒಂದು ಸಿಂಗಲ್ ಸ್ಕ್ರೀನ್, ಅದು ಎರಡೇ ದಿನಕ್ಕೆ. ಯಾಕೆಂದರೆ ಆಮೇಲಿಂದ ಯಾವುದೋ ಹಿಂದಿ ಫಿಲಮ್ ಬಂತು ಭಾನುವಾರಕ್ಕೆ ಅಂತ. ಏನು ಬರುತ್ತೆ
ನನಗೆ ನಾಗೇಶ್ ಕುಮಾರ್ ಅವರೇ, ನಿಮ್ಮೊಟ್ಟಿಗೆ ಮಾತಾಡಿದಾಗ ಅತ್ಯಂತ ದುಃಖ ಆಗಿದೆ. ಈ ದುಃಖವನ್ನು ನಿರಂತರವಾಗಿ ಅನುಭವಿಸ್ತಾ ಬಂದಿದ್ದೇನೆ. ನಾನು ಮಾತಾಡ್ತಾನೂ ಇದ್ದೆ ಅದ್ರ ಬಗ್ಗೆ. ನಾವು ಅಷ್ಟನ್ನೇ ಮಾಡಬಲ್ಲೆವು. ನಾವೇನು ದುಡ್ಡು ಕಳ್ಕೊಂಡವ್ರಿಗೆ ದುಡ್ಡು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇನ್ನೊಂದಿಲ್ಲ. ನಾವೇನು ಹೇಳ್ಬೋದು, ನೀವು ಹೋಗಿ ಹೋಗಿ ಹಗಲು ಕಂಡ ಬಾವಿಗೆ ರಾತ್ರಿ ಬೀಳಬೇಡಿ ಅಂತ ಹೇಳ್ತಾ ಇದ್ದದ್ದು ನಾವು, ಆಯಿತಾ?
ಅದನ್ನೇ ನಾನು ಹೇಳ್ತಿರೋದು ಸರ್.
ಆದರೆ ನಾನು ಹೇಳೋದು, ನೀವು ಇನ್ನೂ ಜಾಗೃತರಾಗೋದಿಲ್ಲ ಅಂತಾದರೆ ಅಟ್ಲೀಸ್ಟು ಏನು ಮಾಡಬೇಕು, ನಮ್ಮಲ್ಲಿದ್ದ ಸಂಸ್ಥೆಗಳು ಜಾಗೃತ ಆಗಬೇಕು. ಅವ್ರು ಮಾಡೋ ಕರ್ತವ್ಯ ಅವ್ರು ಮಾಡಲಿ, ಅದು ಪರಿಣಾಮ ಆಗತ್ತೋ ಆಗೋದಿಲ್ವೋ, ಆದರೂ ಅವ ಅಷ್ಟೆಲ್ಲ ಕೇಳ್ಕೊಂಡು ಕೊನೆಗೆ ಚೇಂಬರ್ನ ಬಾಗಿಲು ಇಳಿದು ಕೆಳಗೆ ಹೋಗಿ ಅಲ್ಲಿ ಜನಾರ್ದನ್ ಹೋಟೆಲ್ ಒಂದು ಕಾಫಿ ಕುಡಿದು ಆಮೇಲೆ ಮತ್ತೂ ಸಿನಿಮಾ ಮಾಡ್ತೇನೆ ಅಂತ ಹೋದ್ರೆ ಅವನ ಹಣೆ ಬರ.
ನಿಜ, ಹೌದು ಹೌದು.
ಗೊತ್ತಾಯ್ತಾ ನಾನು ಹೇಳಿದ್ದು? ನಾನು ಹೇಳೋದು ನಿಮ್ಮ ಕರ್ತವ್ಯ ಎಷ್ಟು ಮಾಡ್ತಾ ಇದ್ದೀರಿ?
ನಿಮ್ಮ ಸಂಸ್ಥೆಯಿಂದ ನೀವು ಏನನ್ನು ಕರ್ತವ್ಯ ಮಾಡ್ತಾ ಇದ್ದೀರಿ? ನಿಮಗೆ ಒಂದು ತಿ ವಾರದಲ್ಲಿ ಒಂದು ಹೊಸ ನಿರ್ಮಾಪಕರಿಗೆ ಎರಡು ಗಂಟೆಯ ಒಂದು ಕ್ಲಾಸ್ ಅಂತ ಮಾಡ್ಲಿಕ್ಕೆ ಆಗುದಿಲ್ವಾ?
ಇದನ್ನೇ ನಾವು ಕೇಳ್ತಾ ಇದ್ದೀವಿ.
ಆ ಕಳ್ಕೊಂಡವ್ರು ಒಂದು ಎರಡು ಜನ ತಂದು ಮಾತಾಡಿಸಿ, ನಿಮ್ಮಂಥವ್ರು ಬಂದು ಮಾತಾಡಲಿ, ನನ್ನ ಈ ತಪ್ಪು ಮಾಡಿದೆ, ಈ ತಪ್ಪಾಯಿತು, ಈ ತಪ್ಪಾಯಿತು, ಈ ತಪ್ಪಾಯಿತು ಅಂತ.
ಹೌದು, ಅದು ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿದೆ.
ಹಾಂ, ಮತ್ತೆ
ಬಟ್ ಸರ್, ನೀವು ಹೇಳ್ತಿರೋದು ನಿಜ. ಆ ಕೆಲಸ ಇವಾಗ ಅತಿ ಶೀಘ್ರದಲ್ಲೇ ಆಗಬೇಕು. ಇಲ್ಲ ಅಂದರೆ ಏನೂ ಉಪಯೋಗ ಆಗಲ್ಲ. ಇವಾಗ ಹೇಳಿದ್ರಲ್ಲ, ಇದು ಒಂದೇ ನಮ್ಮದು ಒಂದೇ ವಾಣಿಜ್ಯ ಮಂಡಳಿ ಇಲ್ಲ, ಇನ್ನೂ ಕೆಲವಿದ್ದಾವೆ. ಎಲ್ಲ ಕಡೆಯಿಂದಾನೇ ಫಿಲಮ್ಗಳು ಬರ್ತಿದೆ. ಪ್ರತಿಯೊಬ್ಬರೂ ಸಹ ಆ ಕೆಲಸನ ಮಾಡಬೇಕಾಗಿದೆ. ಇವಾಗ ಯಾರು ಯಾರ್ಯಾರ ಫಿಲಮ್ ಎಲ್ಲೆಲ್ಲಿ ಬಂದಿದೆ, ಏನಾಗಿದೆ, ಅವ್ರನ್ನ ಕರೆಸ್ಬೇಕು, ಏನಪ್ಪ ಮಾಡಿದೆ, ಹೆಂಗೆ ರಿಲೀಸ್ ಪ್ರೋಸೆಸ್ಗೆ ಬಂದು ನಿಂತ್ಕೊಳ್ಬೋದು. ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ, ಯಾಕೆಂದರೆ ಸರ್ ಮೊದಲೇ ನಾನು ಹೇಳ್ತಿರೋದು ಅಷ್ಟೇ, ಫಿಲಮನ್ನು ಮಾಡಬೇಡಿ ಅಂತ ನಾವು ಹೇಳೋಕ್ಕೆ ನನಗೂ ಅಧಿಕಾರ ಇಲ್ಲ, ನಿಮಗೂ ಇಲ್ಲ, ಯಾರಿಗೂ ಇಲ್ಲ. ಅದು ಆಗ್ತಾನೇ ಇರುತ್ತೆ. ಅದು ನನ್ನ ಕೈಲೂ ತಪ್ಸೋಕ್ಕಂತೂ ಆಗೋದಿಲ್ಲ. ಆದರೆ ಯಾವ ರೀತಿಯಿಂದ ಮಾಡಬೇಕು, ಹೇಗೆ ಮಾಡಬೇಕು, ಏನು ಮಾಡಿದ್ರೆ ಏನಾಗುತ್ತೆ, ಇವತ್ತಿನ ದಿನ ಏನಾಗ್ತಿದೆ, ಇವತ್ತಿನ ದಿನ ಇರ್ತಕ್ಕಂಥ ಪರಿಸ್ಥಿತಿ ತುಂಬಾ ಇಂಪಾರ್ಟೆಂಟು. ಇದೇ ನನ್ನ ಫಿಲಮ್ಗಳು ಇಪ್ಪತ್ತು ವರ್ಷದಿಂದ ಬಂದಿದ್ದರೆ ನನಗೆ ಗೊತ್ತು, ಒಂದು ಫಿಲಮ್ ನಾನು ಯಾವುದು ಆ್ಯಾವ್ರೇಜ್ ಫಿಲಮ್ ಅಂದರೆ ಅದು ಸೂಪರ್ ಹಿಟ್ ಆಗ್ತಿತ್ತು. ಯಾಕೆ ಅಂದರೆ ಅದು ಟೆಕ್ನಾಲಜಿ ಬಳಸಿದ್ದು, ಸಿ ಸಿ ಟಿ ವಿದು. ಇಪ್ಪತ್ತೈದು ವರ್ಷದಿಂದ ಸಿ ಸಿ ಟಿ ವಿ ಇದ್ದಿಲ್ಲ ಅಲ್ವಾ ಸರ್? ಆ ಕಾಲಕ್ಕೆ ಅದು ಬೇಕಾದ್ರೆ ಒಂದು ಸೂಪರ್ ಹಿಟ್ ಆಗ್ತೈತೇನೋ. ಈ ಕಾಲಕ್ಕೆ ಈ ಕಾಲಕ್ಕೆ ನಾವು ಏನು ಕೊಡಬೇಕು ಅಷ್ಟೇ ಮಾಡಬೇಕಾಗಿದೆ.
ಯಾಕೆಂದರೆ ನಿರ್ದೇಶಕರಲ್ಲೂ ಕೂಡ ನಾವು ಹೇಳ್ತೇವೆ, ನಾವು ಬಳಸ್ತೇವೆ, ಈ ತಲೆ ಹಿಡಿಯುವ ಆಲೋಚನೆ ಬದಲು ಕತೆ ಹಿಡಿಯಿರಿ ಅಂತ ನಾನೊಂದು ಬಳಸ್ತಿದ್ದೆ. ಆದರೆ ಎಲ್ಲ ನಿರ್ದೇಶಕರು ಹಾಗಲ್ಲ, ಕೆಲವು ಅಡ್ನಾಡಿಗಳು ಇದ್ದಾರೆ, ಆದರೆ ಅವರೇ ಇಡೀ ಇಂಡಸ್ಟ್ರಿಯ ಫೇಸ್ ಆಗಿ ಕಾಣಿಸ್ಕೊಳ್ತಾರೆ. ನಿರ್ ಈ ಕಳ್ಕೊಂಡ ನಿರ್ಮಾಪಕನ ಪ್ರಶ್ನೆ ಬಂದಾಗ ನಾನೆಲ್ಲ ನಿರ್ದೇಶಕರ ಮಾತು ಕೇಳಿ ಹಾಳಾದೆ, ಹಾಗಾದ್ರೆ ನೀನೇನು ತೆಪ್ಪುಗುದುತ್ತಾ ಇದ್ದಿ ಮಗನೇ, ನಿನ್ನ ತಲೆಯಲ್ಲಿ ಏನು ಬಟಾಟೆ ಇತ್ತಾ, ನಿನ್ನ ತಲೆಯಲ್ಲಿ ಏನು ಸಾಮಾನು ಇರಲಿಲ್ವ ಹಾಗಾದ್ರೆ ಅಂತ ಕೇಳಬಾರ್ದ ನಾವು ಹೇಳಿ? ಯಾಕಂದ್ರೆ ಕಲ್ಲುಗಳಲ್ಲಲ್ಲ ಸರ್, ಒಂದು ಸಿನಿಮಾ ಅಂತಂದ್ರೆ ಲಕ್ಷ ಲಕ್ಷ ಕೋಟಿಗಟ್ಟಲೆ ಹೋಗ್ತದಲ್ರಿ.
ಹೌದು,
ಅವನು ಮತ್ತೆ ಜೀವನದಲ್ಲಿ ಯಾವ ರೀತಿಯಲ್ಲೂ ಎದ್ದೇಳಲಿಕ್ಕೆ ಸಾಧ್ಯ ಇಲ್ಲ, ದರೋಡೆನೆ ಮಾಡಬೇಕು.
ಹೋದ ವರ್ಷ ಆಗ್ತೈತೆ ಸರ್. ನಾವು ಆ್ಯಾವ್ರೇಜ್ ಹೇಳಿದ್ದು, ಹೋದ ವರ್ಷ ಒಂದು ಒಂಬತ್ತುವರೆ ಕೋಟಿದು ಒಂದು ಫಿಲಮ್ ಬಂದಿತ್ತು, ತಮಗೂ ಗೊತ್ತಿರ್ಬೋದು. ಎಲ್ಲ ಓವರಾಲ್ ಎಲ್ಲ ಸೇರಿ ಮೂವತ್ತು ಮೂವತ್ತೆರಡು ಲಕ್ಷ ಏನೋ ರಿಟರ್ನ್ ಬಂತಂತೆ.
ಕೊನೆಗೆ ಅವನ ಕತೆ ಏನು ಹೇಳಿ, ಅವನು ಎಲ್ಲಿಂದ ದುಡಿಬಹುದು ಹೇಳಿ?
ಹ್ಞೂ ಇಲ್ಲಿ ನಾನು ಹೇಳ್ತಿರೋದು ಅದೇನೆ ಸರ್, ಮೊದಲು ನಾವು ಎಷ್ಟು ತಿಳ್ಕೊಳ್ಳೋದಿಲ್ವೋ, ತಿಳ್ಕೊಳ್ಳದೇನೆ ಮಾಡ್ತಾ ಇದ್ದರೆ ಇದು ಮುಂದುವರಿತಾನೆ ಇರುತ್ತೆ.
ಹೌದು
ಇವಾಗ ನಾನು ನೀವು ಈ ಇಂಟರ್ವ್ಯೂ ಮಾಡಿಬಿಟ್ಟು ಬಂದರೆ ನಾಳೆಯಿಂದ ಏನು ಎಲ್ಲರೂ ಬುದ್ಧಿ ಕಲ್ತ್ಬಿಡ್ತಾರಾ? ಕಲಿಯಲ್ಲ. ಒಂದು ವಿಚಾರ ತಿಳಿಸ್ಬೇಕಾಗಿತ್ತು, ಅಷ್ಟು ಮುಗಿದಿದೆ.
ಹೌದು.
Yes sir,
so ಇಲ್ಲಿವರೆಗೆ ನಮ್ಮೊಟ್ಟಿಗೆ ನಿಮ್ಮ ಅನುಭವವನ್ನು ಹಂಚಿಕೊಂಡ್ರೆ, ಆ ಅನುಭವದ ಎಲ್ಲ ನೆಲೆಗಳನ್ನು ಆದಷ್ಟು ನಾವು ಚರ್ಚೆ ಮಾಡಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ಯಾರನ್ನು ಹಂಗಿಸುವುದಲ್ಲ, ಯಾರನ್ನು ಬ್ಲೇಮ್ ಮಾಡುವುದಲ್ಲ.
ನಿಜ.
ಈ ಕಳ್ಕೊಂಡವರು ಇನ್ನಿಷ್ಟು ಇನ್ನಿಷ್ಟು ಜನ ಈ ಕಳ್ಕೊಳ್ಳುವ ಹೊಂಡಕ್ಕೆ ಬಂದು ಬೀಳದೇ ಇರಲಿ, ಅವರ ಇಡೀ ಬದುಕನ್ನು, ಭಾವವನ್ನು, ಸಂಸಾರವನ್ನು, ದುಡ್ದ ದುಡ್ಡನ್ನು ಎಲ್ಲವನ್ನೂ ಕಳ್ಕೊಂಡು ಕೊನೆಗೆ ಬದುಕಲ್ಲದ ಬದುಕನ್ನು ಬದುಕ್ತಾ ಇರುವಂಥ ಈ ಸ್ಥಿತಿ ಇದೆಯಲ್ಲ, ಅದು ಯಾರಿಗೂ ಬರಬಾರ್ದು.
ತಿಳ್ಕೊಂಡು ಬರ್ ಹೌದು,
ಅದು ನಮ್ಮ ಇದರ ಉದ್ದೇಶ.
ಎಸ್,
ನೀವು ನಿಮ್ಮ ಬರವಣಿಗೆ ಮುಂದುವರಿಸಿ. ನೆಗೆಟಿವ್ ನಾಗೇಶ್ ಅಂತಂದ್ರೂ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ನೆಗೆಟಿವ್ ಅಲ್ಲ ಇದು, ಇದು ಸತ್ಯ ಯಾವಾಗಲೂ ಕಹಿಯಾಗಿರ್ತದೆ.
ಹೌದು.
ಆದರೆ ನಿಮ್ಮ ಮಾತು, ನಿಮ್ಮ ಬರಹ ಎಲ್ಲೋ ಒಂದು ಎರಡು ಜನರಿಗೆ ಕಣ್ತೆರೆಸಿದ್ರು ಸಾಕು, ಅವನ ಬದುಕು, ಅವನ ಕುಟುಂಬ ಸೇಫ್ ಆಗ್ತದೆ ಅಲ್ವಾ?
thank you sir, ನಮಸ್ಕಾರ.
Thank you.
ನಮಸ್ತೆ. ನಮಸ್ತೆ.